ಮಗು, ಕೋಪವೆನ್ನುವುದು ಮನಸ್ಸಿನಲ್ಲಿ ಅಲ್ಲ, ಮಾತುಗಳಲ್ಲಿರಬೇಕಷ್ಟೆ ಸಹಜವಾಗಿ. ಹಾಗೆ ನಿನ್ನ ಪ್ರೇಮ ಮಾತುಗಳಲ್ಲಿ ಮಾತ್ರವೇ ಅಲ್ಲ, ಮನಸ್ಸಿನಲ್ಲೂ ಇರಬೇಕು ಕಂದ. ಬಾಂಧವ್ಯಗಳನ್ನು ಕಳಚುವ ಶಕ್ತಿ ಕೋಪಕ್ಕೆ ಇದೆ. ಅದೇ ಬಾಂಧವ್ಯಗಳನ್ನು ಕೂಡಿಸುವ ಶಕ್ತಿ ನಿನ್ನ ಒಂದು ಪ್ರೀತಿಯ ನಗುವಿಗಿದೆ ಕಂದ. ಹಾಗಾಗಿ ಎಂದಿಗೂ ಮುಖದಲ್ಲಿ ಮಂದಹಾಸದ ನಗುವಿರಲಿ. ನಿನಗೆ ಕೆಲವೊಮ್ಮೆ ಕೆಲವರ ಜೊತೆ ಮಾತನಾಡಿದರೆ ಮನಸ್ಸಿಗೆ ಸಂತೋಷವಾಗುತ್ತದೆ. ಅದೇ ಕೆಲವರೊಂದಿಗೆ ಮಾತನಾಡದೇ ಇದ್ದರೇನೆ ನಿನ್ನ ಮನಸ್ಸಿಗೆ ಪ್ರಶಾಂತತೆ ಇರುತ್ತದೆ. ಹಾಗಾಗಿ ಯೋಚಿಸಬೇಡ. ನಿನ್ನ ಮನಸ್ಸು ಯೋಚಿಸಿ ಯೋಚಿಸಿ ಆಯಾಸಗೊಳ್ಳುತ್ತದೆ. ಹಾಗಾಗಿ ಇದರಿಂದ ನಿನಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಕಂದ. ನನ್ನನ್ನು ನಂಬಿದ ನಿನ್ನ ಮನಸ್ಸಿಗೆ ಗೊಂದಲ ತಳಮಳವಾದರೆ ಏನಾಗುವುದು ಎನ್ನುವ ಭಯ ಕೂಡ ಬೇಡ. ಮನಸ್ಸಿನಲ್ಲಿ ಸದಾ ನನ್ನ ನಾಮಸ್ಮರಣೆ ಮಾಡುತ್ತಲೇ ಇರು. ಆಗ ಸಕಾರಾತ್ಮಕವಾಗಿ ನೀನು ಶಾಂತವಾಗಿರುತ್ತೀಯ. ಆಗ ಜೀವನ ಸುಂದರವಾಗಿರುತ್ತದೆ. ನಿನ್ನಲ್ಲಿ ಮಿತವಾದ ಮಾತುಗಳಿದ್ದರೆ ಇದೇ ನಿನ್ನ ಸಮಸ್ಯೆಗಳಿಗೆ ಮೊದಲ ಪರಿಹಾರವಾಗಲಿದೆ. ನಿನ್ನ ಶಕ್ತಿಯಲ್ಲಿ ನಿನಗೆ ನಂಬಿಕೆ ಇರಲಿ. ಪ್ರಾಮಾಣಿಕವಾಗಿ ಯಾವುದೇ ವಿಚಾರದಲ್ಲಿ
ಗೆಲುವು ಸಾಧಿಸಲು ಪ್ರಯತ್ನಿಸು ಕಂದ.
ಅದೇ ನಿನಗೆ ಸಿಗುವಂತೆ ನಾನು ಮಾಡುತ್ತೇನೆ. ನಿನ್ನಲ್ಲಿ ನಾನಿದ್ದೇನೆ. ನೀನು ಏನು ಮಾಡಬೇಕೋ ಅದನ್ನು ನಾನೇ ಮಾಡಿಸುತ್ತೇನೆ. ನಿನ್ನ ಪ್ರತಿಯೊಂದು ಆಲೋಚನೆಗಳಲ್ಲಿ ನಾನಿರುವೆ ಎಂದು ನಂಬು. ನಿನ್ನಲ್ಲೇ ನಾನಿರುವಾಗ ನಿನ್ನ ಭಾವನೆಗಳಾಗಲಿ, ಸಂತೋಷವಾಗಲಿ, ಜೀವನವಾಗಲಿ, ಆರೋಗ್ಯವಾಗಲಿ ಸುರಕ್ಷಿತವಾಗಿರುತ್ತದೆ. ನಿನಗೆ ಕೆಡುಕುಂಟು ಮಾಡಲು ಪ್ರಯತ್ನಿಸುವವರ ಬಗ್ಗೆ ಯೋಚಿಸಬೇಡ. ನನ್ನನ್ನು ದಾಟಿ ಆ ಕೆಡುಕು ನಿನ್ನ ಬಳಿ ಎಂದಿಗೂ ಬರಲು ಸಾಧ್ಯವಿಲ್ಲ ಎಂದು ದೃಢವಾಗಿ ನಂಬು. ಅದೇ ಸತ್ಯವಾಗಿ ಬದಲಾಗುತ್ತದೆ. ಇಲ್ಲಿ ನಿನ್ನ ಗೆಲುವಿನ ಸೂತ್ರ ನನ್ನ ಕೈಯಲ್ಲಿದೆ. ನಿನ್ನ ಶ್ರಮ ನೀನು ಪಡು, ಅದಕ್ಕೆ ಫಲ ನಾನು ಕೊಡುವೆ. ನಿನ್ನ ಪರವಾದ ದಿನಗಳು ಶುರುವಾಗಿವೆ. ನೀನು ಅಂದುಕೊಂಡಂತೆ ವಿಷಯಗಳು, ವಿಚಾರಗಳು ನಿನ್ನಂತೆಯೇ ನಡೆಯಲು ಶುರುವಾಗುತ್ತವೆ. ಚಿಂತಿಸಬೇಡ. ನನ್ನ ಪವಾಡಗಳನ್ನು ನೋಡುವ ಅವಕಾಶ, ಸಂದರ್ಭ ನಿನಗೆ ಸದ್ಯದರಲ್ಲೇ ಕೂಡಿ ಬರಲಿದೆ ಕಂದ. ಈಗಾಗಲೇ ನಾನು ನನ್ನ ಅನೇಕ ಪವಾಡಗಳನ್ನು, ಚಮತ್ಕಾರಗಳನ್ನು ನೀನು ನೋಡುವಂತೆ ಮಾಡುತ್ತಲೂ ಇರುವೆ. ನಿನ್ನ ಬಗ್ಗೆ ಯಾರಾದರೂ ಸುಳ್ಳು ಅಪವಾದ ಹೊರಿಸಿ ನಿನ್ನನ್ನು ನಿಂದಿಸಿದರೆ ಎಂದೂ ಅದಕ್ಕಾಗಿ ಚಿಂತಿಸಬೇಡ, ಹೆದರಬೇಡ. ನಾನು ಎಲ್ಲವನ್ನ ಅರಿತಿರುವೆ. ಸುಳ್ಳು ನಿಜದ ಬಗ್ಗೆ ನನಗೆ ತಿಳಿದಿರುವಾಗ, ನಿನಗೆ ನನ್ನ ಮೇಲೆ ನಂಬಿಕೆ ಇರುವಾಗ ನೀನು ಅದರ ಬಗ್ಗೆ ಚಿಂತಿಸಬೇಡ, ಭಯಪಡಬೇಡ. ನೀನು ನಿನ್ನ ಗುರಿಯ ಸಾಧನೆಯ ಕಡೆಗೆ ಮಾತ್ರವೇ ಗಮನವನ್ನು ನೀಡು. ನಿನ್ನ ಲಕ್ಷ್ಯವನ್ನು ತಿರುಗಿಸಲು ಜನರು ಮಾಡುತ್ತಿರುವ ಸಂಚಿಗೆ ಗುರಿಯಾಗಬೇಡ. ಇಂತಹ ಜನರಿಂದ ದೂರವೇ ಇರು ಕಂದ. ನೀ ನಡೆಯುತ್ತಿರುವ ದಾರಿಯಲ್ಲಿ ನನ್ನ ಯೋಜನೆ ಇದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಸಮಾಧಾನದಿಂದ ಇರು. ಖಂಡಿತ ಎಲ್ಲವೂ ಒಳ್ಳೆಯದೇ ಆಗಿ ಬದಲಾಗುತ್ತದೆ. ಹಾಗೆ ನಿನಗೆ ಸಿಗುತ್ತದೆ ಕಂದ. ನಿನ್ನ ಜೀವನ ಬದಲಾಗಬಾರದಾ? ಬದಲಾಗಲೇಬೇಕು ಕಂದ. ಹೀಗೆ ಇರಲು ಎಂದಿಗೂ ಸಾಧ್ಯವಿಲ್ಲ. ಆದರೆ ಜೀವನ ಬದಲಾಗುವುದರ ಜೊತೆಗೆ ನಿನಗೆ ಆತ್ಮಶಕ್ತಿಯ ಸಫಲತೆಯನ್ನು ನಿನಗೆ ಅನೇಕ ಪಾಠಗಳನ್ನು ಕಲಿಸುತ್ತದೆ. ಒಳ್ಳೆಯ ಗುಣಗಳನ್ನು, ಆತ್ಮಶಕ್ತಿಯ ಸದುಪಯೋಗವಾಗಲೇಬೇಕು. ನಿನ್ನ ಬದುಕಿನಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿವೆ ಎಂದು ಕಣ್ಣೀರಿಡುತ್ತಾ ನಿರಾಸೆಯಾಗಬೇಡ. ನಾನು ಕಾರಣವಿಲ್ಲದೆ ಯಾರ ಜೀವನದಲ್ಲೂ ಬರುವುದಿಲ್ಲ. ಇಲ್ಲಿ ಏನೂ ನಡೆಯುವುದಿಲ್ಲ. ಆಗುವುದೆಲ್ಲದಕ್ಕೂ ಒಂದು ಕಾರಣವಿದ್ದೇ ಇರುತ್ತದೆ. ಮುಂದೆ ಇದರ ಅರ್ಥ ನಿನಗೆ ಜೀವನದಲ್ಲಿ ತಿಳಿಯುತ್ತದೆ. ಕಾಲಚಕ್ರದೊಳಗೆ ಯಾರನ್ನ ಮೇಲೆ ಎತ್ತಬೇಕು, ಯಾರನ್ನ ಕೆಳಗೆ ಅಂದರೆ ಪಾತಾಳಕ್ಕೆ ತುಳಿಯಬೇಕು ಎಂದು ನನಗೆ ತಿಳಿದಿದೆ. ನೀನೆಂದಿಗೂ ಬೇರೆಯವರ ಬಗ್ಗೆ, ನಿನ್ನ ಶತ್ರುಗಳ ಬಗ್ಗೆ ಎಂದಿಗೂ ಚಿಂತಿಸಬೇಡ. ಜೀವನದಲ್ಲಿ ಒಂಟಿಯಾದೆ ಎಂದು ಕೊರಗಬೇಡ. ಏಕೆಂದರೆ ನೀನು ಒಂಟಿಯಲ್ಲ. ನಿನ್ನ ಜೊತೆ ಸ್ವಯಂ ನಾನೇ ಇರುವೆ ಕಂದ. ನನ್ನ ಜೊತೆ ಒಳ್ಳೆಯ ಸಂಬಂಧವನ್ನು ಹೊಂದಿರುವ ನೀನು ಯಾವುದಕ್ಕಾಗಿಯೂ ಕೊರಗಬೇಕಾಗಿಲ್ಲ, ಹೆದರಬೇಕಿಲ್ಲ. ಎಲ್ಲರಿಗೂ ನಿನ್ನ ಅವಶ್ಯಕತೆ ಬರುವಂಥ ಕಾಲ ಬರುತ್ತದೆ. ಧೈರ್ಯದಿಂದ ಇರು. ನನ್ನ ಮಾತಿನಂತೆ ಆಗುತ್ತದೆ. ನಂಬು ಮಗು. ನನ್ನ ಭರವಸೆಗಳಿಂದ ಎಂದಿಗೂ ನಾನು ಹಿಂದೆ ಸರಿಯುವುದಿಲ್ಲ. ಮಗು, ನಿನ್ನ ಒಂದು ಶುದ್ಧವಾದ ಪ್ರಾರ್ಥನೆ ನಿನಗೆ ಆದ ನಷ್ಟವನ್ನು ಸರಿಪಡಿಸುತ್ತದೆ. ಹಾಗೆ ಯಾವ ಕೆಡುಕೂ ಸಹ ನಿನ್ನ ಸಮೀಪ ಬರಲು ಆ ಪ್ರಾರ್ಥನೆ ಬಿಡುವುದಿಲ್ಲ ಕಂದ. ನಾನು ನಿನ್ನನ್ನು ಕಾಪಾಡುತ್ತೇನೆ. ನಾನು ಹೇಳುತ್ತಿರುವ ಬುದ್ಧಿ ಮಾತನ್ನು ಕೇಳಿ ನೀನು ಸದಾ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ಸಕಾರಾತ್ಮಕವಾಗಿ ಜೀವಿಸು. ನೀನು ಮಾಡುತ್ತಿರುವ ವ್ಯಾಪಾರದಲ್ಲಿ ಯಾವುದೇ ರೀತಿ ನಷ್ಟವಾಗಲು ನಾನು ಬಿಡುವುದಿಲ್ಲ. ಹಾಗೆ ನಿನ್ನ ಇಚ್ಛೆಗಳೂ ಸಹ ಈಡೇರುತ್ತವೆ. ನೀನು ಸಕಲ ಕಾರ್ಯಗಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಸಾಗುತ್ತೀಯ. ಇದು ನನ್ನ ಆಶೀರ್ವಾದವಾಗಿದೆ. ನೀನು ಮಾಡಿರುವ ಯಾವುದೇ ಸಂಕಲ್ಪವೇ ಆಗಿರಲಿ, ಅದರಲ್ಲಿ ನೀನು ಶ್ರದ್ಧಾಪೂರ್ವಕವಾದ ಪ್ರಾರ್ಥನೆಯೊಂದಿಗೆ ಶುದ್ಧವಾದ ಭಕ್ತಿಯನ್ನು ವಿಶ್ವಾಸವಿಟ್ಟು ನನ್ನಲ್ಲಿ ಸಮರ್ಪಿಸಿದರೆ ಅದನ್ನು ನಾನು ನೆರವೇರಿಸುತ್ತೇನೆ. ಮಗು, ಜೀವನದ ಸಂದೇಶ ಬಹಳ ಅಮೂಲ್ಯ ಕಂದ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ಹಾಗೆ ನಿನ್ನ ಜನ್ಮಕ್ಕೆ, ಸೃಷ್ಟಿಗೆ ಕಾರಣನಾದ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ಭೂಮಿಗೆ ನಿನ್ನನ್ನು ತಂದಿರುವೆ. ನನ್ನ ಮೇಲೆ ಎಂದಿಗೂ ನೀನು ಅನುಮಾನ ಪಡೆದಿರು. ದೀನರಿಗೆ, ದುಃಖದಲ್ಲಿರುವವರಿಗೆ, ನಿಸ್ಸಹಾಯಕರಿಗೆ ನಿನ್ನ ಕೈಲಾದಷ್ಟು ಸಹಾಯ ಮಾಡು. ಎಂದಿಗೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು. ದಯಾವಂತನಾಗಿರು ಕಂದ. ನಿನ್ನ ಹಾಗೂ ನಿನ್ನ ಕುಟುಂಬದ ರಕ್ಷಣೆಯ ಹೊಣೆ ನಾನು ಹೊರುತ್ತೇನೆ. ನಂಬಿಕೆ ಇಟ್ಟು ನಿನ್ನ ಕೆಲಸ ಶ್ರದ್ಧೆಯಿಂದ ಮಾಡು. ನಿನ್ನಲ್ಲಿರುವ ಕತ್ತಲೆಯ ಅಂಧಕಾರ ದೂರ ಮಾಡುತ್ತೇನೆ. ನಿನ್ನ ಚಿಂತೆಯನ್ನೆಲ್ಲ ನನ್ನ ಮೇಲೆ ಹಾಕು. ಆಗ ನಾನು ನಿನಗೋಸ್ಕರ ಚಿಂತಿಸುತ್ತೇನೆ. ನನ್ನ ಆಶೀರ್ವಾದ ನಿನಗೆ ಸಿಗಲು ತಡವಾಗಿದೆ ಎಂದು ಬೇಸರ ಪಟ್ಟುಕೊಳ್ಳಬೇಡ. ನಿನಗೆ ಅದು ಯಾವಾಗ ಹೇಗೆ ಸೇರಬೇಕೆಂದು ಪೂರ್ವ ನಿರ್ಧಾರವಾಗಿದೆ. ಅದರ ಪ್ರಕಾರವೇ ನನ್ನ ಆಶೀರ್ವಾದ ಬಂದು ನಿನಗೆ ಹಂತ ಹಂತವಾಗಿ ಸೇರುತ್ತದೆ ಕಂದ. ಎಲ್ಲವೂ ವಿಧಿಯ ನಿಯಮವಾಗಿದೆ ಅಂದರೆ ಅದಕ್ಕೂ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಕಂದ. ನಾನು ಎಲ್ಲವನ್ನೂ ಸರಿಪಡಿಸಿಕೊಡುತ್ತೇನೆ. ನಿನಗೆ ನಿನ್ನ ಜೊತೆ ನಾನಿರುವ ಅನುಭವ ನಿನಗೆ ಆಗುತ್ತಲೇ ಇರುತ್ತದೆ. ನಿನ್ನ ಜೀವನವೇ ಬದಲಾಗುತ್ತದೆ. ನಿನ್ನ ಜೀವನ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲೇ ಬದಲಾಗುತ್ತದೆ. ನಿನ್ನನ್ನು ಅರಿಯದವರ ಬಗ್ಗೆ ನನ್ನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡು, ನನಗೆ ಒಪ್ಪಿಸು. ಮುಂದೆ ಏನಾಗಬೇಕೆಂದು ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಮನಸ್ಸನ್ನು ಶಾಂತವಾಗಿಟ್ಟುಕೋ. ಜನರು ಹಾಗೂ ನಿನ್ನವರು ನಿನ್ನ ಕೈಯನ್ನು ಬಿಟ್ಟಿರಬಹುದು, ನಿನ್ನನ್ನು ಅರ್ಥ ಮಾಡಿಕೊಳ್ಳದೇ ಇರಬಹುದು. ಅವರ ಮೇಲೆ ಎಂದಿಗೂ ನಿನ್ನ ಮಮಕಾರವಿರಲಿ ಕಂದ.
ನೀನು ತಾಯಿಯಂತೆ ನಿನ್ನ ಆಶೀರ್ವಾದ ಮಕ್ಕಳ ಮೇಲೆ ಸದಾ ಇರಬೇಕು. ಇದರಿಂದ ನಿನಗೆ ಎಲ್ಲ ದೇವರ ಆಶೀರ್ವಾದ ಸಿಗುವಂತೆ ನಾನು ಮಾಡುತ್ತೇನೆ. ನೀನು ಏನೇ ತಿಂದರೂ ಏನೇ ತೊಟ್ಟರೂ ಆ ಮೊದಲು ಆ ವಸ್ತುಗಳನ್ನೇ ಆಗಲಿ ಆ ಪದಾರ್ಥಗಳನ್ನೇ ಆಗಲಿ ನನಗೆ ಅರ್ಪಿಸು. ನನಗೆ ಸಮರ್ಪಿಸಿದ ಊಟವಾಗಲಿ ವಸ್ತುವಾಗಲಿ ಯಾವುದೇ ಕಾರಣಕ್ಕೂ ಅದರಿಂದ ನಿನಗೆ ಯಾವ ತೊಂದರೆಯೂ ಆಗುವುದಿಲ್ಲ ಕಂದ. ನನಗೆ ಒಪ್ಪಿಸದೆ ನೀನು ಯಾವ ಆಹಾರವನ್ನು ತಿನ್ನಬೇಡ. ನಿನ್ನ ರಕ್ತಕ್ಕೆ ಸೇರುವ ಆಹಾರದಲ್ಲಿ ಯಾವುದೇ ಕೆಟ್ಟದು ಸೇರಬಾರದು ಕಂದ. ಅದಕ್ಕಾಗಿ ನೀನು ತಿನ್ನುವ ಆಹಾರದ ಮೊದಲ ತುತ್ತು ನನಗೆ ಒಪ್ಪಿಸು. ಅದರಲ್ಲಿರುವ ದೋಷದ ವಿಷವನ್ನು ನಾನು ತೆಗೆದುಕೊಂಡು ಶುದ್ಧ ಮತ್ತು ಮನಸ್ಸು ಮತ್ತು ಶಕ್ತಿಯನ್ನು ನಾನು ಕೊಡುತ್ತೇನೆ. ನಿನ್ನ ಈ ರೀತಿಯ ಪರಿಶುದ್ಧವಾದ ಮನಸ್ಸು ಭಾವಪರವಶವಾದ ಪ್ರೀತಿಯನ್ನು ಹುಟ್ಟು ಹಾಕುತ್ತದೆ. ಈ ಪ್ರೀತಿ ನನ್ನನ್ನು ಹುಟ್ಟು ಹಾಕುತ್ತದೆ. ನಾನೇ ಸ್ವಯಂ ನಿನ್ನ ಬಳಿ ಇರುವಂತೆ ಮಾಡುತ್ತದೆ ಕಂದ. ಆಗ ನಿನ್ನ ಜೀವನದಲ್ಲಿ ತನ್ನಿಂದ ತಾನೇ ಎಲ್ಲವೂ ಸರಿಯಾಗುತ್ತದೆ. ನಿನ್ನ ಇಚ್ಛೆಗಳು ಕೈಗೂಡುತ್ತವೆ. ಏಕೆಂದರೆ ಈಗ ನಿನ್ನಲ್ಲಿ ನನ್ನಂತಹ ಒಳ್ಳೆಯ ಗುಣಗಳೇ ಉದ್ಭವವಾಗುತ್ತಿವೆ ಎಂದರೆ ನಿನಗೂ ಒಳ್ಳೆಯದೇ ಆಗುತ್ತದೆ ಅಲ್ಲವೇ ಕಂದ? ನನ್ನ ಗುಣಗಳು, ನನ್ನ ಅಂಶಗಳು, ನನ್ನ ಆಲೋಚನೆಗಳು ನಿನ್ನಲ್ಲಿ ಆವಿರ್ಭವಿಸುತ್ತಿವೆ ಎಂದಾದರೆ ನೀನೂ ಕೂಡ ಒಳ್ಳೆಯ ಮನುಷ್ಯನಾಗಿ ಬದಲಾಗುತ್ತೀಯ. ಜನರ ಮರ್ಯಾದೆಗೆ ಗೌರವಕ್ಕೆ ಪಾತ್ರನಾಗುತ್ತೀಯ. ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಬದಲಾಗಿ ಈ ಭೂಮಿಗೆ ಚಿರಋಣಿಯಾಗಿರುತ್ತೀಯ. ಅಂದರೆ ಇಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತೀಯ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.